Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನಿಮ್ಮೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಓಕೆ, ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಯಾವ ರಾಶಿಗೆ ಕಲ್ಯಾಣ ಯೋಗ ಅಂದರೆ ವಿವಾಹದ ಯೋಗ ಯಾರಿಗಿದೆ, ಯಾವ ಯಾವ ರಾಶಿಯವರಿಗೆ ಮದುವೆಯಾಗುವ ಯೋಗದ ಫಲಗಳು ಮತ್ತು ಯಾವ ತಿಂಗಳಿನಿಂದ ಯಾವ ತಿಂಗಳಿನ ಮಧ್ಯದಲ್ಲಿ ಇವರಿಗೆ ಆ ಯೋಗದ ಫಲಗಳು ಬರಬಹುದು ಅನ್ನುವುದನ್ನು ತಿಳಿದುಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ಯಾವ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಂಕಣ ಭಾಗ್ಯ ಅಂದರೆ ಮದುವೆಯಾಗುವ ಯೋಗ ಯಾರಿಗಿದೆ ಅಂತ ನೋಡೋಣ. ಬನ್ನಿ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹನ್ನೆರಡು ರಾಶಿಯವರಿಗೂ ಯಾವ ಯಾವ ರೀತಿಯಾದಂಥ ವರ್ಷ ಭವಿಷ್ಯ ಕ್ಯಾಲೆಂಡರ್ನ ಹೊಸ ವರ್ಷದ ಭವಿಷ್ಯ ಹೇಗಿದೆ ಅಂತ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ. ಅದಕ್ಕೆ ಸಾಕಷ್ಟು ನಿಮ್ಮ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಆಲ್ರೆಡಿ ವಿಡಿಯೋದಲ್ಲಿ ಯಾವ್ಯಾವ ರಾಶಿಗೆ ಧನ ಧನಯೋಗ ರಾಜಯೋಗ ಇದೆ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈ ದಿನ ತಿಳಿಸ್ಕೊಡ್ತಾ ಇದ್ದೀನಿ ಯಾವ ರಾಶಿಯವರಿಗೆ ಕಂಕಣ ಭಾಗ್ಯ ಇದೆ ಅನ್ನೋದನ್ನು ನೋಡೋಣ. ಮೊದಲನೆಯ ಕಂಕಣ ಬಲ, ಮದುವೆಯ ಬ ಗುರುಬಲ ಯಾವ ರಾಶಿಗೆ ಇದೆ ಅನ್ನೋದನ್ನು ಗಮನಿಸೋಣ. ಮೊಟ್ಟ ಮೊದಲನೆಯ ಬಾರಿಗೆ ಮೇಷರಾಶಿ. ಮೇಷರಾಶಿ ಅಂತ ಹೇಳ್ತಾ ಇದ್ದಾಗೇನೆ ಇದೇನಪ್ಪ ಇದು ಗುರುಬಲ ಕಳೆದುಕೊಳ್ತಾ ಇದೆಯಲ್ಲ, ಮೇಷರಾಶಿ ಎರಡನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಪರಾಕ್ರಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಮೂರನೇ ಸ್ಥಾನಕ್ಕೆ ಹೋದರೆ ಗುರುಬಲ ಇಲ್ಲ, ಆದರೂ ಹೇಗೆ ಮದುವೆಯ ಯೋಗ ಅಂತಂದರೆ ನೋಡಿ, ಗುರು ಮೂರನೇ ಮನೆಗೆ ಹೋದರೂ ಸಹ ತನ್ನ ಪಂಚಮ ದೃಷ್ಟಿಯಿಂದ ತುಲಾ ರಾಶಿಯ ಮೇಲೆ ದೃಷ್ಟಿಯನ್ನು ಬೀರಿದ ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ಸಪ್ತಮ ಸ್ಥಾನ ಅಂದರೆ ಏಳನೇ ಮನೆ, ಏಳನೇ ಮನೆಯ ಮೇಲೆ ಗುರುವಿನ ದೃಷ್ಟಿಯು ಬೀಳುವುದರಿಂದ ನಿಮಗೆ ಏನಾಗುತ್ತದೆ? ಕಂಕಣ ಬಲದ ಯೋಗ ಅಂದರೆ ಮದುವೆಯ ಯೋಗ, ವಿವಾಹದ ಯೋಗ ಉಂಟಾಗುತ್ತೆ. ಗೋಚಾರದಲ್ಲಿ ಗುರುಸ್ಥಾನ ಬಲ ಇದ್ದ ಇದ್ದಿದ್ದೇ ಆದರೆ ಇದ್ ಇದ್ದರೂ ಗುರುವಿನ ಶುಭ ದೃಷ್ಟಿಯ ಪ್ರಭಾವದಿಂದಾಗಿ ನಿಮಗೆ ಏನಾಗುತ್ತೆ? ಕಂಕಣ ಬಲ ಉಂಟಾಗುತ್ತದೆ. ಅದೇ ರೀತಿಯಾಗಿ ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಗೆ ಅಂತ ನೋಡ್ತಾ ಇದ್ರೆ ನಿಮಗೆ ನೇರವಾಗಿ ಜನ್ಮ ಗುರುವಿನ ಪ್ರಭಾವವನ್ನು ಕಳೆದುಕೊಂಡು ದ್ವಿತೀಯ ಸ್ಥಾನಕ್ಕೆ ಬರ್ತಾ ಇದೆ. ಗುರು ಎರಡನೇ ಮನೆಯ ಪ್ರಭಾವ, ಗುರುಬಲವನ್ನು ಹೊಂದುತ್ತಾ ಇದ್ದೀರಿ. ಗೋಚಾರದಲ್ಲಿ ಆ ಗುರುಬಲದ ಪ್ರಭಾವ ನಿಮಗೆ ಏನಾಗುತ್ತದೆ ಅಂತ ಹೇಳಿದರೆ ಮದುವೆಯ ಯೋಗ ವೃಷಭ ರಾಶಿಯವರಿಗೆ ಸಿದ್ಧಿ ಆಗುತ್ತದೆ. ಇನ್ನು ಮೂರನೇ ರಾಶಿ ಬಂದು ಮಿಥುನ ರಾಶಿ. ಮಿಥುನ ರಾಶಿ ಅಂತ ಬಂದಾಗಲೂ ಸಹ ನಿಮ್ಮ ಜನ್ಮ ಗುರು ಜನ್ಮಸ್ಥೆ ಗುರು ನರೋ ದುಃಖಂ ಅಂತ ಹೇಳ್ತಾರೆ. ಜನ್ಮ ಗುರು ನರೋ ದುಃಖಂ, ಬಹಳ ದುಃಖಗಳನ್ನು ಕೊಡ್ತಾನಂತೆ. ಆದರೆ ಸಪ್ತಮ ಸ್ಥಾನದ ಮೇಲೆ ದೃಷ್ಟಿಯು ಬೀಳುವುದರಿಂದ ವಿವಾಹದ ಯೋಗ ಉಂಟಾಗುತ್ತದೆ. ಮಿಥುನ ರಾಶಿಯವರಿಗೂ ಕೂಡ ವಿವಾಹದ ಯೋಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೂಡಿ ಬರಲಿದೆ. ಎಷ್ಟೋ ಜನಕ್ಕೆ ನೋಡಿ, ಜನ್ಮಗುರು ಅಂತ ಬಂದಾಗ ಬಹಳ ದುಃಖಗಳನ್ನು ಕೊಡುತ್ತಾನೆ. ವಿವಾಹ ಸಂತೋಷವಾದ ವಿಚಾರ ಹೌದು, ಆದರೆ ಎಷ್ಟೋ ಜನರ ಬದುಕಿನಲ್ಲಿ ವಿವಾಹ ಕಣ್ಣೀರನ್ನು ತಂದುಕೊಡುತ್ತೆ. ಸರಿಯಾದ ರೀತಿಯಲ್ಲಿ ನೀವು ಹುಡುಕಿಲ್ಲ, ಮಾಡಿಲ್ಲ, ಮತ್ತು ಶೋಧ ಮಾಡಲಿಲ್ಲ ಅಂದರೆ ಅದು ಸಹ ನಿಮಗೆ ತೊಂದರೆಯೇ. ಹಾಗಾಗಿ ಏನೇ ಆಗಲಿ ಅವಸರ ಮಾಡಿಕೊಳ್ಳದೆ ಸರಿಯಾದ ಕ್ರಮದಲ್ಲಿ ಹುಡುಕಿ. ನಿಮ್ಮ ಮನೆಗೆ ಬಂದು ಅವರು ನೋಡಿಕೊಂಡು ಹೋಗಲಿ, ಅವರ ಮನೆಗೆ ಹೋಗಿ ನೀವು ನೋಡಿಕೊಳ್ಳಿ. ಇಬ್ಬರ ಮನೆ ತಳ ಶೋಧಗಳನ್ನು ಮಾಡಿ ಪೂರ್ತಿಯಾಗಿ ವಿಚಾರಿಸಿ. ಮುಂಚೆ ಮದುವೆ ಅಂತ ಬಂದ ಸಂದರ್ಭದಲ್ಲಿ ಕ್ಷಾ ಕ್ಷಾತ್ರ ಕುಲಗಳಲ್ಲಿ ಸ್ವಯಂವರ ಅಂತ ಮಾಡುವವರು. ಆ ಸ್ವಯಂವರ ಅಂತ ಮಾಡುವ ಸಂದರ್ಭದಲ್ಲಿ ತಮ್ಮ ಗೋತ್ರಗಳನ್ನು ಹೇಳಿಕೊಂಡು, ತಮ್ಮ ಪೂರ್ವಿಕರನ್ನು ಹೇಳಿಕೊಂಡು, ಅವರ ನಾಮದೇಹ ನಾಮದೇಹಗಳನ್ನು ಯಾವ ಋಷಿ ಪಂ ಪರಂಪರೆಗೆ ಸೇರಿದ ಸೇರಿದಂಥವರು, ಯಾರು ಯಾವ ಒಂದು ಕುಲಕ್ಕೆ ಸೇರಿದಂಥವರು, ಇವರ ಕುಲದ ಏಳು ತಲೆಯ ಹೆಸರುಗಳನ್ನು ಹೇಳಿಕೊಂಡು ಅದಾದ ನಂತರ ಮದುವೆ ಮಾಡಿಕೊಳ್ಳುತ್ತಿದ್ದರು. ಅಂದರೆ ಏಳು ತಲೆಗಳ ಪರಂಪರೆ, ಏಳು ಏಳು ತಲೆ ತಲೆಮಾರುಗಳು ಅಂತ ನಾವು ಏನು ಹೇಳ್ತೀವಿ, ಅವರ ಹೆಸರುಗಳನ್ನು ಹೇಳಿ ಹೇಳಿ ಕೇಳಿ ಈ ಓ ಇಂತಹ ಕುಲಕ್ಕೆ ಸೇರಿದಂಥವರ, ಓ ಇವರು ಒಳ್ಳೆಯವರ, ಅಲ್ಲಿ ಯಾವನೋ ಒಬ್ಬ ಅಧರ್ಮಿಯಾಗಿದ್ದ, ಧರ್ಮಿಷ್ಠನಲ್ಲದೆ ಇರುವಂಥವನು ಇದ್ದ, ಓ ಹಾಗಾದರೆ ಈ ಕುಲದಲ್ಲಿ ಏನೋ ತೊಂದರೆ ಇದೆ ಅಂತ ಅಲ್ಲೇ ಗುರುತು ಮಾಡಿಕೊಳ್ಳುವಂಥವರು ಇದ್ದರು. ಸೊ ಹಾಗಾಗಿ ಏಳು ತಲೆಮಾರುಗಳನ್ನು ಒಂದು ಮದುವೆಯಲ್ಲಿ ಬೆಳೆಯುವ ಸಮಯ ಸಂದರ್ಭಗಳು ಉಂಟಾಗುತ್ತವೆ. ಹಾಗಾಗಿ ಮದುವೆಗೆ ತಮ್ಮ ಭಾರತೀಯರಲ್ಲಿ ಬಹಳ ಪ್ರಾಮುಖ್ಯತೆ. ಅಂದರೆ ಇದು ಕೇವಲ ಮನಸ್ಸಿನ ಒಂದು ಸಮಾರಂಭವಾಗಲ್ಲ, ಮನೆ ಮನೆತನಗಳ ಬೆಸುಗೆಯಾಗಿರುತ್ತದೆ. ಹಾಗಾಗಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಇನ್ನು ಮುಂದಿನ ರಾಶಿ ಮದುವೆಗೆ ಬಹಳ ಯೋಗ ಫಲಗಳು ಉಳ್ಳಂತಹ ರಾಶಿ ಅಂತ ನೋಡ ನೋಡಿದ ಸಂದರ್ಭದಲ್ಲಿ ಸಿಂಹರಾಶಿ. ಸಿಂಹರಾಶಿಯವರಿಗೂ ಈ ವರ್ಷ ಬಹಳ ಶುಭ ರೀತಿಯಾಗಿರತಕ್ಕಂತಹ ಮದುವೆಗೆ ಸಂಬಂಧಪಟ್ಟಂತಹ ಯೋಗ ಫಲಗಳು ನಡೆಯುತ್ತದೆ. ಅದೇ ರೀತಿಯಾಗಿ ನೀವು ನಡೆಸಿಕೊಂಡು ಹೋಗಬಹುದು. ಅದೇ ರೀತಿಯಾಗಿ ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೂ ಸಹ ಬಹಳ ಒಳ್ಳೆಯ ರೀತಿಯಾದಂತಹ ಗುರುಬಲವು ಬರ್ತಾ ಇರುತ್ತೆ. ಇರೋದ್ರಿಂದ ಕಂಕಣ ಬಲ ಯೋಗ ಉಂಟಾಗ್ತಾ ಇದೆ. ಒಂದು ಅಲ್ಲದೆ ಒಂದು ವರ್ಷಗಳ ಕಾಲ ಪೂರ್ತಿ ಇರುವುದರಿಂದ ನಿಮಗೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಗುರುವಿನಿಂದ ಅನುಕೂಲತೆಗಳು ಉಂಟಾಗುತ್ತೆ. ಶನಿ ಮಾರ್ಚ್ನಲ್ಲಿ ಬದಲಾಗುತ್ತಾನೆ. ಮಾರ್ಚ್ನಲ್ಲಿ ಬದಲಾದ ನಂತರ ನೇರವಾಗಿ ನಿಮ್ಮ ರಾಶಿಯ ಮೇಲೆ ದೃಷ್ಟಿ ಬೀಳುವುದರಿಂದ ಕೆಲವೊಂದು ಕಡೆ ಎಲ್ಲೋ ನಿಧಾನ ಆಗುತ್ತೆ ಅಂತ ಅನಿಸುತ್ತೆ. ಆದರೆ ನಿಧಾನವಾದರೂ ಪ್ರಧಾನ ಅಂತ ತಿಳ್ಕೊಳ್ಳಿ. ಜೀವನ ಸುಖಮಯವಾದ ವಾತಾವರಣ ವಾತಾವರಣದಲ್ಲಿ ನಡೆಯುತ್ತೆ, ಯೋಚನೆ ಬೇಡ. ಅದೇ ರೀತಿಯಾಗಿ ಮುಂದಿನ ರಾಶಿ ಕನ್ಯಾ ರಾಶಿಯಾದ ನಂತರದಲ್ಲಿ ತುಲಾ ರಾಶಿ ಭಾಗ್ಯಸ್ಥಾನದಲ್ಲಿ ಸಂಚಾರವಾಗ್ತಾ ಇದ್ದಾನೆ. ಗುರು ಜೊತೆಗೆ ರಾಶಿಯ ಮೇಲೆ ಶುಭ ದೃಷ್ಟಿಯನ್ನು ಬೀರುತ್ತಿದ್ದಾನೆ. ಶುಭ ದೃಷ್ಟಿಯ ಪ್ರಭಾವದಿಂದಾಗಿ ತುಲಾರಾಶಿಯಲ್ಲಿ ಹುಟ್ಟಿರತಕ್ಕಂಥವರಿಗೂ ಅನೇಕ ವಿಧದಲ್ಲಿ ತೊಂದರೆ, ಅವಮಾನಗಳು ಎಲ್ಲವೂ ಸಹ ನಡೆದಿದ್ದವು. ಅದೆಲ್ಲ ನಿವಾರಣೆ ಆಗುತ್ತೆ. ಜೊತೆಗೆ ಮಾರ್ಚ್ನಲ್ಲಿ ನಿಮಗೆ ಶನಿ ಬಲದ ಸುಯೋಗ ಬೇರೆ ಬರ್ತಾ ಇರುವಂಥದ್ದು. ಅದರಿಂದ ಸಹ ನಿಮಗೆ ಒಳ್ಳೆ ಫಲಗಳನ್ನು, ಮದುವೆ ಸಂಬಂಧಪಟ್ಟಂತಹ ಫಲಗಳನ್ನು ನೀವು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ. ಹಾಗಾಗಿ ಯೋಚನೆ ಮಾಡೋದು ಬೇಡ. ಈ ರಾಶಿಯವರಿಗೂ ಕೂಡ, ತುಲಾ ರಾಶಿಯವರಿಗೂ ಮದುವೆಯ ಒಳ್ಳೆಯ ಸಮಯ ಇದೆ. ಅದಾದ ನಂತರ ಮುಂದಿನ ರಾಶಿ ಅಂತ ನೋಡಿದಾಗ ಧನಸ್ಸು ರಾಶಿ. ನೇರವಾಗಿ ಸಪ್ತಮದಲ್ಲೇ ಗುರು ಇದ್ದು ನೇರವಾಗಿ ನಿಮ್ಮ ರಾಶಿಯ ಮೇಲೆ ಸಪ್ತಮ ದೃಷ್ಟಿ ಬೀಳ್ತಾ ಇದ್ದಾನೆ ಅಂದರೆ ನೋಡಿ, ಬಹಳ ಯೋಗ. ಹನ್ನೆರಡು ವರ್ಷಗಳಿಗೊಮ್ಮೆ ಉಂಟಾಗುವ ಈ ಯೋಗ ಪ್ರತಿ ರಾಶಿಗೂ ಹನ್ನೆರಡು ವರ್ಷಕ್ಕೊಮ್ಮೆ ಮಾತ್ರ ಇಂತಹ ಯೋಗ ಬರ್ತವೆ. ಸಪ್ತಮ ಸ್ಥಾನಕ್ಕೆ ಬಂದು ನೇರವಾಗಿ ಸಪ್ತಮ ದೃಷ್ಟಿ ಬೀರತಕ್ಕಂಥದ್ದು ನೇರ ದೃಷ್ಟಿ, ನೇರ ಪ್ರಭಾವ ಬಹಳ ಒಳ್ಳೆಯದಾಗಿರ್ತದೆ. ಧನಸ್ಸು ರಾಶಿಯವರಿಗೆ ವಿವಾಹದ ಒಂದು ಒಳ್ಳೆಯ ಫಲಗಳನ್ನು ಅನುಭವಿಸುವುದಕ್ಕೆ ಕಾರಣವಾಗುತ್ತೆ. ಜೊತೆಗೆ ಈ ಸಂದರ್ಭದಲ್ಲಿ ನಿಮಗೆ ಈ ಮೇ ಒಂದರಲ್ಲಿ ರಾಹುಕೇತುವಿನ ಪರಿಚಲನೆಯೇ ಬೇರೆ ಇರತಕ್ಕಂಥದ್ದು. ಮೂರನೇ ಮನೆಗೆ ರಾಹು ಬರ್ತಾನೆ, ಆಗ ಇನ್ನಷ್ಟು ಒಳ್ಳೆಯ ವಿಧದಲ್ಲಿ ನಿಮಗೆ ಒಂದು ಶುಭ ಯೋಗಗಳು ಉಂಟಾಗುತ್ತದೆ. ಅದಾದ ನಂತರದಲ್ಲಿ ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೂ ಸಹ ಈ ವರ್ಷ ಮದುವೆಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಸೂಚನೆಗಳಿದ್ದಾವೆ, ಒಳ್ಳೆಯ ಸಮಯ ಇದೆ. ಕುಂಭರಾಶಿಯವರಿಗೂ ಮದುವೆ ಆಗುತ್ತೆ. ಇನ್ನು ಕೊನೆಯದಾಗಿರತಕ್ಕಂಥದ್ದು ಮೀನರಾಶಿ. ಮೀನರಾಶಿಯವರಿಗೂ ಈ ವರ್ಷ ಕಲ್ಯಾಣದ ಯೋಗ ನಡೆದೇ ನಡೆಯುತ್ತೆ. ಸೊ ಹಾಗಾಗಿ ಅನುಕೂಲತೆಗಳು ಜಾಸ್ತಿ ಇದ್ದಾವೆ. ಮತ್ತೆ ಹಾಗೆ ಉಳಿದದ್ದು ಇನ್ನು ಮೂರು ರಾಶಿಗಳು ಯಾವುದಪ್ಪ ಅಂತ ಹೇಳಿದರೆ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ. ಇವರಿಗೆ ಮದುವೆ ಯೋಗ ಫಲ ಇಲ್ಲ ಅಂತ ಯೋಚನೆ ಮಾಡಬಹುದು. ನೋಡಿ, ನಿಮಗೆ ಏನಾದರೂ ಜಾತಕದಲ್ಲಿ ಸಪ್ತಮಾಧಿಪತಿಯ ದಶವೋ ಭುಕ್ತಿಯೋ ನಡೀತಾ ಇದ್ರೆ ಒಂದು ಮದುವೆ ಯೋಗ ಫಲ ಇರುತ್ತೆ. ಇಲ್ಲ ಅಂದರೆ ಒಂದು ಸ್ವಲ್ಪ ತಾಳ್ಮೆಯಿಂದ ಇರುವಂಥದ್ದು ಒಳ್ಳೆಯದು. ಗುರುಬಲ ಇದ್ರೇ ಮದುವೆ ಆಗುತ್ತೆ ಅಂತ ಅಂದುಕೊಳ್ಳುವುದು ನಮ್ಮ ದಡ್ಡತನವಾಗುತ್ತೆ. ಗುರುಬಲ ಇಲ್ಲದೇ ಇದ್ದರೂ ಸಹ ಮದುವೆ ಸೂರ್ಯ ಬಲದಿಂದ ಮತ್ತು ಶುಕ್ರನ ಸಂಚಾರದ ಬಲದಿಂದ ನೋಡಿಕೊಂಡು ಆಯಾ ಕಾಲಮಾನಕ್ಕೆ ಅನುಸಾರವಾಗಿ ಮದುವೆಯನ್ನು ಮಾಡಬಹುದು. ಯಾಕೆ ಶುಕ್ರನ ಮತ್ತು ಸೂರ್ಯನ ಒಂದು ಬಲವನ್ನು ಅಷ್ಟು ಗಣನೆಗೆ ವ್ಯವಹಾರಕ್ಕೆ ತೆಗೆದುಕೊಳ್ಳಲ್ಲ ಅಂತಂದರೆ ಅದು ಕೇವಲ ಕೆಲವೇ ದಿನಗಳು ಮಾತ್ರ ಇರುತ್ತದೆ. ಗುರುಬಲವಾದರೆ ವರ್ಷ ಪೂರ್ತಿ ಇರುತ್ತೆ. ಹಾಗಾಗಿ ಗುರುಬಲ ಇರುವಾಗಲೇ ಈ ಪೂ ಮದುವೆಯ ಯೋಗ ಕೂಡಿ ಬರುತ್ತೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ್ಯಾವ ರಾಶಿಗೆ ಮದುವೆ ಯೋಗ ಕೂಡಿ ಬರ್ತಾ ಇದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಮದುವೆ ಅಂತ ಅಂದರೆ ಒಂದು ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅಂತಾರೆ. ತುಂಬ ಕಷ್ಟದ ವಿಷಯ. ಈಗ ಒಂದು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಸಿಗಬೇಕು, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಚೆನ್ನಾಗಿ ಜೀವನನ ಜೀವನ ಪೂರ್ತಿ ನಡೆಸಬೇಕು ಅಂದರೆ ನಾವು ಪ್ರತಿಯೊಂದನ್ನು ವಿಚಾರಿಸಿ ಕೊನೆಗೆ ನಾವು ಅವರಿಗೆ ಮದುವೆಯನ್ನು ಮಾಡಬೇಕಾಗುತ್ತೆ. ಪ್ರತಿಯೊಂದು ಗಂಡಿನ ಮನೆಯಲ್ಲಿ, ಹೆಣ್ಣಿನ ಮನೆಯಲ್ಲಿ ಎಲ್ಲ ವಿಚಾರಿಸಿ ನಮಗೆ ಸರಿಸಮನಾಗತಕ್ಕಂತಹ ಒಳ್ಳೆಯ ಮನಸ್ಸುಗಳುಳ್ಳ ಎರಡು ಜೋಡಿಗಳನ್ನು ಒಂದುಗೂಡಿಸಿ ಮದುವೆ ಮಾಡಿ ಕೊನೆಯವರೆಗೂ ಉಳಿಬೇಕು ಅಂತ ಶಾಶ್ವತವಾಗಿ ಇರಬೇಕು ಆ ಸಂಬಂಧ. ಹಾಗಾಗಿ ನಾವು ಸ್ವಲ್ಪ ಟೈಮ್ ತಗೊಂಡು ಒಳ್ಳೆಯ ಸಂಬಂಧಗಳನ್ನು ಹುಡುಕಿ ಮಾಡಬೇಕಾಗುತ್ತದೆ. ಕಷ್ಟ ಅಂತ ಅಂದ್ಕೊಂಡು ಕೂತ್ರೆ ಆಗೋದಿಲ್ಲ. ಯಾವುದೇ ಕಾಲಕ್ಕೂ ಕಷ್ಟ ಇದ್ರೇ ಸುಖ ಬರೋದು. ಹಾಗಾಗಿ ಮದುವೆಯಲ್ಲಿ ಯಾರೂ ಎಡವೋದು ಬೇಡ. ಸ್ವಲ್ಪ ತಾಳ್ಮೆಯಿಂದ ಇದ್ದು ಜೀವನನ ಮದುವೆಯನ್ನು ಮಾಡ್ಕೋಬೇಕಾಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, bye.